ಮಕ್ಕಳಿಗೆ ಕಲಿಸಲೇಬೇಕಾದ ಜೀವನ ಪಾಠಗಳು. ಸ್ನೇಹಿತರೆ, ಇದನ್ನು ಉಳಿಸಿ ಮತ್ತು ಸುರಕ್ಷಿತವಾಗಿ ಇರಿಸಿ. ಇಂದಿನ ಯುವ ಪೀಳಿಗೆಗೆ ಇದನ್ನು ತಿಳಿ ಹೇಳಿ. 7 ದಿನಗಳು ಒಂದು ವಾರ, 4 ವಾರಗಳು ಒಂದು ತಿಂಗಳು, 2 ತಿಂಗಳು ಒಂದು ಋತು, 6 ಋತುಗಳು ಒಂದು ವರ್ಷ, 100 ವರ್ಷಗಳು ಒಂದು ಶತಮಾನ, 10 ಶತಮಾನ ಒಂದು ಸಹಸ್ರಮಾನ, 432 ಸಹಸ್ರಮಾನ ಒಂದು ಯುಗ. 2 ಯುಗಗಳು ಒಂದು ದ್ವಾಪರ ಯುಗ, 3 ಯುಗಗಳು ಒಂದು ತ್ರೇತಾಯುಗ, 4 ಯುಗಗಳು ಒಂದು ಸತ್ಯಯುಗ. ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ. ಒಂದು ಮಹಾಯುಗ, 72 ಮಹಾಯುಗ ಒಂದು ಮನ್ವಂತರ, 1000 ಮಹಾಯುಗ ಒಂದು ಕಲ್ಪ, ಒಂದು ನಿತ್ಯ ಪ್ರಳಯ ಒಂದು ಮಹಾಯುಗ. ಭೂಮಿಯ ಮೇಲಿನ ಜೀವನ ಕೊನೆಗೊಳ್ಳುತ್ತದೆ ಮತ್ತು ನಂತರ ಪ್ರಾರಂಭವಾಗುತ್ತದೆ. ಒಂದು ನೈಮಿತ್ತಿಕ ಪ್ರಳಯ ಬರೋಬ್ಬರ ಒಂದು ಕಲ್ಪ, ದೇವರ ಅಂತ್ಯ ಮತ್ತು ಜನನ. ಮಹಾಲಯ 730 ಕಲ್ಪಗಳು, ಬ್ರಹ್ಮನ ಅಂತ್ಯ ಮತ್ತು ಜನನ. ಇದು ಇಡೀ ಪ್ರಪಂಚದಲ್ಲಿಯೇ ಅತಿ ದೊಡ್ಡ ಮತ್ತು ವೈಜ್ಞಾನಿಕ ಸಮಯದ ಲೆಕ್ಕಾಚಾರದ ವ್ಯವಸ್ಥೆಯಾಗಿದೆ. ಇದು ನಮ್ಮ ಭಾರತದಲ್ಲಿ ತಯಾರಿಸಲ್ಪಟ್ಟಿದೆ. ಇದು ನಾವು ಹೆಮ್ಮೆ ಪಡುವ ನಮ್ಮ ಭಾರತ. 2 ಲಿಂಗಗಳು, ಗಂಡು ಮತ್ತು ಹೆಣ್ಣು. 2 ಪಕ್ಷಗಳು, ಶುಕ್ಲ ಪಕ್ಷ ಮತ್ತು ಕೃಷ್ಣ ಪಕ್ಷ. 2 ಪೂಜೆಗಳು, ವೈದಿಕಿ ಮತ್ತು ತಂತ್ರಿಕಿ, ಪುರಾಣೋಕ್ತ. 2 ಆಯನಗಳು, ಉತ್ತರಾಯಣ ಮತ್ತು ದಕ್ಷಿಣಾಯನ. 3 ದೇವರುಗಳು, ಬ್ರಹ್ಮ, ವಿಷ್ಣು, ಶಂಕರ. 3 ದೇವತೆಗಳು, ಮಹಾಸರಸ್ವತಿ, ಮಹಾಲಕ್ಷ್ಮಿ, ಮಹಾಗೌರಿ. 3 ಲೋಕಗಳು, ಭೂಮಿ, ಆಕಾಶ, ಹೆಡಸ್. 3 ಗುಣಗಳು, ಸತ್ವಗುಣ, ರಜೋಗುಣ, ತಮೋಗುಣ. 3 ಸ್ಥಿತಿಗಳು, ಘನ, ದ್ರವ, ಗಾಳಿ. 3 ಹಂತಗಳು, ಪ್ರಾರಂಭ, ಮಧ್ಯ, ಅಂತ್ಯ. 3 ಹಂತಗಳು, ಬಾಲ್ಯ, ಯೌವನ, ವೃದ್ಧಾಪ್ಯ. 3 ಸೃಷ್ಟಿಗಳು, ದೇವ, ಡೇಮನ್, ಮಾನವ್. 3 ಸ್ಥಿತಿಗಳು, ಎಚ್ಚರ, ಕನಸು, ಪ್ರಜ್ಞಾಹೀನ. 3 ಕಾಲಗಳು, ಭೂತ, ಭವಿಷ್ಯ, ವರ್ತಮಾನ. 3 ನಾಡಿಗಳು, ಇಡ, ಪಿಂಗಲ, ಸುಷುಮ್ನ. 3 ಜಾವಗಳು, ಬೆಳಗ್ಗೆ, ಮಧ್ಯಾಹ್ನ, ಸಂಜೆ. 3 ಶಕ್ತಿಗಳು, ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ. ಚಾರ್ಧಾಮ್, ಬದರಿನಾಥ, ಜಗನ್ನಾಥಪುರಿ, ರಾಮೇಶ್ವರಂ, ದ್ವಾರಕಾ. 4 ಋಷಿಗಳು, ಸನತ್, ಸನಾತನ, ಸನಂದ್, ಸನತ್ ಕುಮಾರ್. 4 ವರ್ಣಗಳು, ಬ್ರಾಹ್ಮಣರು, ಕ್ಷತ್ರಿಯರು, ವೈಶ್ಯರು, ಶೂದ್ರರು. 4 ನಿಯಮಗಳು, ಸಾಮ, ಬೆಲೆ, ಶಿಕ್ಷೆ, ವ್ಯತ್ಯಾಸ. 4 ವೇದಗಳು, ಸಾಮವೇದ, ಋಗ್ವೇದ, ಯಜುರ್ವೇದ, ಅಥರ್ವವೇದ.
ನಾಲ್ಕು ಮಹಿಳೆಯರು: ತಾಯಿ, ಹೆಂಡತಿ, ಸಹೋದರಿ, ಮಗಳು. ನಾಲ್ಕು ಯುಗಗಳು: ಸತ್ಯಯುಗ, ತ್ರೇತಾಯುಗ, ದ್ವಾಪರ ಯುಗ, ಕಲಿಯುಗ. ನಾಲ್ಕು ಜಾವಗಳು: ಬೆಳಗ್ಗೆ, ಸಂಜೆ, ಹಗಲು, ರಾತ್ರಿ. ನಾಲ್ಕು ಅಪ್ಸರೆಯರು: ಊರ್ವಶಿ, ರಂಭಾ, ಮೇನಕೆ, ತಿಲೋತ್ತಮ. ನಾಲ್ಕು ಗುರುಗಳು: ತಾಯಿ, ತಂದೆ, ಶಿಕ್ಷಕ, ಆಧ್ಯಾತ್ಮಿಕ ಗುರು. ನಾಲ್ಕು ಪ್ರಾಣಿಗಳು: ಜಲಚರ, ಭೂಮಿ, ಉಭಯಚರ, ಉಭಯಚರ. ನಾಲ್ಕು ಜೀವಿಗಳು: ಅಂಡಜ, ಪಿಂಡಜ, ಸ್ವೇದಜ, ಉದ್ಭಿಜ. ನಾಲ್ಕು ಪದಗಳು: ಓಂಕಾರ, ಅಕಾರ, ಉಕಾರ, ಮಕರ. ನಾಲ್ಕು ಆಶ್ರಮಗಳು: ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸ. ನಾಲ್ಕು ಆಹಾರಗಳು: ಆಹಾರ, ಪಾನೀಯ, ಲೇಹ್ಯ, ಚೋಷ್ಟ. ನಾಲ್ಕು ಪುರುಷಾರ್ಥಗಳು: ಧರ್ಮ, ಅರ್ಥ, ಕಾಮ, ಮೋಕ್ಷ. ನಾಲ್ಕು ವಾದ್ಯಗಳು: ತತ್, ಸುಷಿರ್, ಅವನದ್, ಘನ್. ಐದು ಅಂಶಗಳು: ಭೂಮಿ, ಆಕಾಶ, ಬೆಂಕಿ, ನೀರು, ಗಾಳಿ. ಐದು ದೇವರುಗಳು: ಗಣೇಶ, ದುರ್ಗ, ವಿಷ್ಣು, ಶಂಕರ, ಸೂರ್ಯ. ಐದು ಇಂದ್ರಿಯಗಳು: ಕಣ್ಣು, ಮೂಗು, ಕಿವಿ, ನಾಲಿಗೆ, ಚರ್ಮ. ಐದು ಕ್ರಿಯೆಗಳು: ರುಚಿ, ರೂಪ, ವಾಸನೆ, ಸ್ಪರ್ಶ, ಶಬ್ದ. ಐದು ಬೆರಳುಗಳು: ಹೆಬ್ಬೆರಳು, ತೋರುಬೆರಳು, ಮಧ್ಯದ ಬೆರಳು, ಉಂಗುರ ಬೆರಳು, ಕಿರುಬೆರಳು. ಐದು ಪೂಜಾ ಪರಿಹಾರಗಳು: ಪರಿಮಳ, ಹೂವು, ಧೂಪ, ದೀಪ, ನೈವೇದ್ಯ. ಐದು ಅಮೃತಗಳು: ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ. ಐದು ಭೂತಗಳು: ಭೂತ, ಪಿಶಾಚಿ, ವೈಟಲ್, ಕೂಷ್ಮಾಂಡ, ಬ್ರಹ್ಮರಾಕ್ಷಸ. ಐದು ರುಚಿಗಳು: ಸಿಹಿ, ಹುಳಿ, ಖಾರ, ಉಪ್ಪು, ಕಹಿ. ಐದು ವಾಯುಗಳು: ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ. ಪಂಚೇಂದ್ರಿಯಗಳು: ಕಣ್ಣು, ಮೂಗು, ಕಿವಿ, ನಾಲಿಗೆ, ಚರ್ಮ, ಮನಸ್ಸು. ಐದು ಆಲದ ಮರಗಳು: ಸಿದ್ಧವತ್ ಉಜ್ಜಯಿನಿ, ಅಕ್ಷಯವತ್ ಪ್ರಯಾಗ್ರಾಜ್, ಬೋಧಿವತ್ ಬೋಧಗಯಾ, ವಂಶವತ್ ವೃಂದಾವನ, ಸಾಕ್ಷಿವತ್ ಗಯಾ. ಐದು ಎಲೆಗಳು: ಮಾವು, ಪೀಪಲ್, ಆಲದ, ಗುಲಾರ, ಅಶೋಕ. ಐವರು ಗೃಹಿಣಿಯರು: ಅಹಲ್ಯ, ತಾರಾ, ಮಂಡೋದರಿ, ಕುಂತಿ, ದ್ರೌಪದಿ. ಆರು ಋತುಗಳು: ಚಳಿಗಾಲ, ಬೇಸಿಗೆಗಾಲ, ಮಳೆಗಾಲ, ಶರತ್ಕಾಲ, ವಸಂತಕಾಲ. ಜ್ಞಾನದ ಆರು ಭಾಗಗಳು: ಶಿಕ್ಷಣ, ಕಲ್ಪ, ವ್ಯಾಕರಣ, ನಿರುಕ್ತ, ಶ್ಲೋಕಗಳು, ಜ್ಯೋತಿಷ್ಯ. ಆರು ಕಾರ್ಯಗಳು: ದೇವರ ಪೂಜೆ, ಗುರುವಿನ ಆರಾಧನೆ, ಸ್ವಯಂ ಅಧ್ಯಯನ, ಸ್ವಯಂ ತಪಸ್ಸು, ದಾನ.
ಆರು ದೋಷಗಳು: ಕಾಮ, ಕ್ರೋಧ, ಮದ ಅಂದರೆ ಅಹಂಕಾರ, ಲೋಭ ಅಂದರೆ ದುರಾಸೆ, ಬಾಂಧವ್ಯ, ಸೋಮಾರಿತನ. ಏಳು ಶ್ಲೋಕಗಳು: ಗಾಯತ್ರಿ, ಉಷ್ಟಿಕ್, ಅನುಷ್ಟುಪ್, ಬೃಹತಿ, ವೃಹತಿ, ರೇಖೆ, ತ್ರಿಷ್ಟುಪ್, ಜಗತಿ. ಏಳು ಸ್ವರಗಳು: ಸ, ರೇ, ಗ, ಮ, ಪ, ದ, ನಿ. ಏಳು ಟಿಪ್ಪಣಿಗಳು: ಷಡ್ಜ, ಶಬ್, ಗಾಂಧಾರ, ಮಧ್ಯಮ, ಪಂಚಮ, ದೈವತ್, ನಿಷಾದ. ಏಳು ಚಕ್ರಗಳು: ಸಹಸ್ರಾರ, ಆಜ್ಞಾ, ವಿಶುದ್ಧ, ಅನಾಹತ, ಮಣಿಪುರ, ಸ್ವಾಧಿಷ್ಠಾನ, ಮೂಲಾಧಾರ. ಏಳು ದಿನಗಳು: ಸೂರ್ಯ, ಸೋಮ, ಮಂಗಳ, ಬುಧ, ಗುರು, ಶುಕ್ರ, ಶನಿ. ಏಳು ಮಣ್ಣು: ಗೋಶಾಲ, ಕುದುರೆ, ಹತಿಸಲ್, ರಾಜದ್ವಾರ, ಬಾಂಬಿಯ ಮಣ್ಣು, ನದಿ ಸಂಗಮ, ಕೊಳ. ಏಳು ಖಂಡಗಳು: ಜಂಬೂದ್ವೀಪ ಏಷ್ಯಾದ, ಪ್ಲಕ್ಷದ್ವೀಪ, ಪಾಕ್ಷದ್ವೀಪ, ಶಾಲ್ಮಲಿ ದ್ವೀಪ, ಕುಶದ್ವೀಪ, ಕ್ರೌಂಚದ್ವೀಪ, ಶಾಕದ್ವೀಪ, ಪುಷ್ಕರ ದ್ವೀಪ. ಏಳು ಋಷಿಗಳು: ವಸಿಷ್ಠ, ವಿಶ್ವಾಮಿತ್ರ, ಕಣ್ವ, ಭಾರದ್ವಾಜ, ಅತ್ರಿ, ವಾಮದೇವ, ಶೌನಕ. ಏಳು ಗೋತ್ರಗಳು: ವಸಿಷ್ಠ, ಕಶ್ಯಪ, ಅತ್ರಿ, ಜಮದಗ್ನಿ, ಗೌತಮ, ವಿಶ್ವಾಮಿತ್ರ, ಭಾರದ್ವಾಜ. ಏಳು ಧಾತು ಭೌತಿಕ: ರಸ, ರಕ್ತ, ಮಾಂಸ, ಕೊಬ್ಬು, ಮೂಳೆ, ಮಜ್ಜೆ, ವೀರ್ಯ. ಏಳು ಬಣ್ಣಗಳು: ನೇರಳೆ, ಬಿಳಿ, ನೀಲಿ, ಹಸಿರು, ಹಳದಿ, ಕಿತ್ತಳೆ, ಕೆಂಪು. ಏಳು ಹೇಡಿಸ್: ಅಟಲ್, ವೈಟಲ್, ಸುತಲ್, ತಾಲ್ತಾಲ್, ಮಹತಾಲ್, ರಸತಾಲ್, ಪಾತಾಳ್. ಏಳು ಪುರಿಗಳು: ಮಥುರಾ, ಹರಿದ್ವಾರ, ಕಾಶಿ, ಅಯೋಧ್ಯ, ಉಜ್ಜಯಿನಿ, ದ್ವಾರಕ, ಕಂಚಿ. ಏಳು ಧ್ಯಾನಗಳು: ಉರಾದ, ಗೋಧಿ, ಗ್ರಾಮ, ಅಕ್ಕಿ, ಬಾರ್ಲಿ, ಮೂಂಗ್, ರಾಗಿ. ಎಂಟು ತಾಯಂದಿರು: ಬ್ರಾಹ್ಮಿ, ವೈಷ್ಣವಿ, ಮಾಹೇಶ್ವರಿ, ಕೌಮಾರಿ, ಐಂದ್ರಿ, ವಾರಾಹಿ, ನರಸಿಂಹಿ, ಚಾಮುಂಡ. ಎಂಟು ಲಕ್ಷ್ಮಿಗಳು: ಆದಿಲಕ್ಷ್ಮಿ, ಧನಲಕ್ಷ್ಮಿ, ಧಾನ್ಯಲಕ್ಷ್ಮಿ, ಗಜಲಕ್ಷ್ಮಿ, ಸಂತಾನಲಕ್ಷ್ಮಿ, ವೀರಲಕ್ಷ್ಮಿ, ವಿಜಯಲಕ್ಷ್ಮಿ, ವಿದ್ಯಾಲಕ್ಷ್ಮಿ. ಎಂಟು ವಸುಗಳು: ಆಪ್, ಧ್ರುವ, ಸೋಮ, ಧರ, ಅನಿಲ, ಅನಲ, ಪ್ರತ್ಯೂಷ, ಪ್ರಭಾಸ.
ಎಂಟು ಸಿದ್ಧಿಗಳು: ಅಣಿಮ, ಮಹಿಮ, ಗರಿಮ, ಲಘಿಮ, ಪ್ರಾಪ್ತಿ, ಪ್ರಾಕಾಮ್ಯ, ಇತಿಶ್ವ, ವಶಿತ್ವ. ಎಂಟು ಲೋಹಗಳು: ಚಿನ್ನ, ಬೆಳ್ಳಿ, ತಾಮ್ರ, ಸೀಸದ ಸತು, ತವರ, ಕಬ್ಬಿಣ, ಪಾದರಸ, ಗೋಮೇಧಿಕ, ಮರಕತ, ಮಾಣಿಕ್ಯ. ನವದುರ್ಗೆ: ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಕೂಷ್ಮಾಂಡ, ಸ್ಕಂದಮಾತ, ಕಾತ್ಯಾಯನಿ, ಕಾಳರಾತ್ರಿ, ಮಹಾಗೌರಿ, ಸಿದ್ಧಿದಾತ್ರಿ. ನವಗ್ರಹಗಳು: ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ, ಶನಿ, ರಾಹು, ಕೇತು. ನವರತ್ನಗಳು: ವಜ್ರ, ಪಚ್ಚೆ, ಮುತ್ತು, ಮಾಣಿಕ್ಯ, ಹವಳ, ನೀಲಮಣಿ, ಓನಿಕ್ಸ್, ಗೋಮೇಧಕ, ಮರಕತ. ನವನಿಧಿ: ಪದ್ಮನಿಧಿ, ಮಹಾಪದ್ಮನಿಧಿ, ನೀಲನಿಧಿ, ಮುಕುಂದನಿಧಿ, ನಂದನಿಧಿ, ಮಕರನಿಧಿ, ಕಚ್ಚಪಾನಿಧಿ, ಶಂಖನಿಧಿ, ಖರ್ವ ಮಿಶ್ರನದಿ ನಿಧಿ. 10 ಮಹಾವಿದ್ಯೆಗಳು: ಕಾಳಿ, ತಾರಾ, ಷೋಡಶಿ, ಭುವನೇಶ್ವರಿ, ಭೈರವಿ, ಚಿನ್ನಮಾಸ್ತಿಕ, ಧೂಮಾವತಿ, ಬಗುಳಾಮುಖಿ, ಮಾತಂಗಿ, ಕಮಲ. 10 ದಿಕ್ಕುಗಳು: ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಆಗ್ನೇಯ, ನೈಋತ್ಯ, ವಾಯುವ್ಯ, ಈಶಾನ್ಯ, ಮೇಲಕ್ಕೆ ಕೆಳಗೆ. 10 ದಿಕ್ಪಾಲಕರು: ಇಂದ್ರ, ಅಗ್ನಿ, ಯಮರಾಜ, ನೈಋತಿ, ವರುಣ, ವಾಯುದೇವ, ಕುಬೇರ, ಈಶಾನ, ಬ್ರಹ್ಮ, ಅನಂತ. 10 ಅವತಾರಗಳು: ವಿಷ್ಣುಜಿ ಮತ್ಸ್ಯ, ಕೂರ್ಮ, ವರಾಹ, ನರಸಿಂಹ, ವಾಮನ, ತ್ರಿವಿಕ್ರಮ, ಪರಶುರಾಮ, ಶ್ರೀರಾಮ, ಶ್ರೀಕೃಷ್ಣ, ಬಲರಾಮ, ಕಲ್ಕಿ. 10 ಸತಿ: ಸಾವಿತ್ರಿ, ಅನಸೂಯ, ಮಂಡೋದರಿ, ತುಳಸಿ, ದ್ರೌಪದಿ, ಗಾಂಧಾರಿ, ಸೀತಾ, ದಮಯಂತಿ, ಸುಲಕ್ಷಣ, ಅರುಂಧತಿ. ಮೇಲಿನ ಮಾಹಿತಿಯು ಧರ್ಮಗ್ರಂಥಗಳ ಆಧಾರದ ಮೇಲೆ. ನೀವು ಇದನ್ನು ಇಷ್ಟಪಟ್ಟರೆ ದಯವಿಟ್ಟು ಇದನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಇದು ಆಚರಣೆಗಳ ಒಂದು ಭಾಗವಾಗಿದೆ. ಕಲ್ಯಾಣಮಸ್ತು.
ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಲಿಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.